ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂದ್ಕೊಂಡಿದ್ದೀರಾ 2025ರಲ್ಲಿ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ನಿಮ್ಮ ಚಾನಲಲ್ಲಿ ಎಷ್ಟು ಸಾವಿರ ಸಬ್ಸ್ಕ್ರೈಬರ್ಸ್ ಇರಬೇಕು, ಎಷ್ಟು ವಾಚ್ ಟೈಮ್ ಬರಬೇಕು, ಏನೇನು ರೂಲ್ಸ್ ಇದೆ, ನೀವು ಏನೇನು ರೂಲ್ಸನ್ನು ಫಾಲೋ ಮಾಡಿದ್ರೆ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನು ಇವತ್ತು ನಾನು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ವಿಡಿಯೋನ ಕೊನೆ ತನಕ ನೋಡಿ. ನೀವೇನಾದರೂ ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ, ಸೊ ನೋಡ್ತಾ ಇರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ youtube ರಿಲೇಟೆಡ್ ವೀಡಿಯೋಸ್ಗಳಾಗ್ತಾ ಇದ್ರೆ ನಮ್ಮ ಒಂದು ಚಾನಲಲ್ಲಿ, ಮಿಸ್ ಮಾಡ್ಕೊಬೇಡಿ. ಓಕೆ, ಆಯಿತಾ? ಸಬ್ಸ್ಕ್ರೈಬು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಗೈಸ್, ಸೊ ಇವಾಗ youtube ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಯೂಟ್ಯೂಬಲ್ಲಿ ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ ಅನ್ನೋದನ್ನು ನಾನು ಇಲ್ಲಿ ಆಲ್ರೆಡಿ ನೋಟ್ ಮಾಡಿ ಇಟ್ಟಿದ್ದೀನಿ. ಸೊ ನಾನು ನಿಮಗೆ ಜಸ್ಟ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಒಂದೊಂದು ಪಾಯಿಂಟ್ಸ್ಗಳು ಕೂಡ ತುಂಬ ಇಂಪಾರ್ಟೆಂಟು. ಹಾಗಾಗಿ ನಾನು ನಿಮಗೆ ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ವಲ್ಪ ಟೈಮ್ ತೊಗೋಬೋದು, ಬಟ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಕೊನೆ ತನಕ ನೋಡ್ತಾರೆ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ನೋಡಿ ಗೈಸ್, ನೀವು ಫಸ್ಟ್ ಆಫ್ ಆಲ್ ನೀವು ಯೂಟ್ಯೂಬಲ್ಲಿ ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ, ಸೊ ಫಸ್ಟು ಏನು ರೂಲ್ಸ್ ಇದೆ ಅನ್ನೋದನ್ನ ನಾವು ಫಸ್ಟು ತಿಳ್ಕೊಬೋಣ. ಸೊ ನಾನಿಲ್ಲಿ ಫೋಟೋ ಹಾಕಿದ್ದೀನಿ, ನೀವು ನೋಡ್ಬೋದು. ಯೂಟ್ಯೂಬಲ್ಲಿ ಏನು ಅಂತಂದರೆ ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ ನಿಮಗೆ monetization ಅಂತ ಒಂದು ಆಪ್ಷನ್ ಇದೆ. ಓಕೆ, ಸೊ ಈ ಒಂದು monetization ಗೆ ನೀವು ಅಪ್ಲೈ ಮಾಡಬೇಕು, ಆಯಿತಾ? ನೀವು ಎಲ್ಲಿ ತನಕ ಅಪ್ಲೈ ಮಾಡಲ್ವೋ ಅಲ್ಲಿ ತನಕ ನೀವು ಯೂಟ್ಯೂಬಲ್ಲಿ ಯಾವುದೇ ಥರ ದುಡ್ಡನ್ನು ನೀವು ಸಂಪಾದಿಸೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇದೊಂದು ಎಲ್ರಿಗೂ ಕೂಡ ನೆನಪಿರಲಿ. ನೀವು youtube ಚಾನಲ್ನ ಕ್ರಿಯೇಟ್ ಮಾಡಿದ್ಮೇಲೆ ಸೊ ನೀವು monetization ಗೆ ಅಪ್ಲೈ ಮಾಡಬೇಕು. monetization ಗೆ ಅಪ್ಲೈ ಮಾಡೋದು ಏನು ಚಾನಲ್ ಕ್ರಿಯೇಟ್ ಮಾಡಿದ ತಕ್ಷಣ ಅಪ್ಲೈ ಮಾಡ್ಬೋದು ಅಂತಂದರೆ ಇಲ್ಲ. ಅದಕ್ಕೆ ಕೆಲವೊಂದಷ್ಟು ರೂಲ್ಸ್ ಇದೆ. ನೀವು ಅಪ್ಲೈ ಮಾಡಬೇಕು ಅಂತಂದರೆ ಆ ರೂಲ್ಸನ್ನು ನೀವು ಕಂಪ್ಲೀಟ್ ಮಾಡಬೇಕು. ರೂಲ್ಸ್ ಏನಿದೆ ಅಂತ ನಾವು ನೋಡೋಣ. ನೀವು ಇನ್ನೂ youtube ಚಾನಲ್ ಓಪನ್ ಮಾಡಿಲ್ಲ ಅಂತಂದರೆ, ಮಾಡೋದು ಗೊತ್ತಿಲ್ಲ ಅಂತಂದರೆ, ನಾನು 2025ರಲ್ಲಿ youtube ಚಾನಲ್ ಓಪನ್ ಮಾಡೋದು ಹೇಗೆ ಅಂತ ವೀಡಿಯೋ ಹಾಕಿದ್ದೀನಿ. ಆ ಒಂದು ವೀಡಿಯೋ ಇವಾಗ ಐ ಕಾರ್ಡಲ್ಲಿ ಬರುತ್ತೆ. ಸೊ ಕ್ಲಿಕ್ ಮಾಡಿ ನೀವು ಅಲ್ಲಿ ನೋಡ್ಕೋಬೋದು. ಈ ವಿಡಿಯೋ ಮುಗಿಬೇಕಾದ್ರೂ ಕೂಡ ಸ್ಕ್ರೀನ್ ಮೇಲೆ ಬರುತ್ತೆ, ಕ್ಲಿಕ್ ಮಾಡಿ ನೋಡ್ಕೊಳ್ಳಿ. ಓಕೆ, ಸೊ ಬನ್ನಿ. ಸೊ ನೋಡಿ, ನಾನು ಆವಾಗಲೇ ಹೇಳಿದೆ youtube monetization ಗೆ ನೀವು ಅಪ್ಲೈ ಮಾಡಬೇಕು ಅಂತಂದರೆ ರೂಲ್ಸ್ ಇದೆ ಅಂತ. ಆ ರೂಲ್ಸ್ ಏನಪ್ಪ ಅಂತಂದರೆ ನೋಡಿ, ಫಸ್ಟು ರೂಲ್ಸು, ನಿಮ್ಮ ಒಂದು ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ಸ್ ಇರಬೇಕು. ಇಲ್ಲಿದೆ ನೋಡಿ, ಇಲ್ಲಿ ಫೋಟೋ ಹಾಕಿದ್ದೀನಿ, youtube ಪಾರ್ಟ್ನರ್ ಪ್ರೋಗ್ರಾಮ್ ಎಲಿಜಿಬಿಲಿಟಿ ಅಂತ. ಓಕೆ, ಸೊ ಇದು YPP program ಅಂತ ಹೇಳ್ತೀವಿ. ಸೊ ಇದರಲ್ಲಿ 1000 ಸಬ್ಸ್ಕ್ರೈಬರ್ಸ್ ನೀವು ಫೋಟೋದಲ್ಲಿ ನೋಡ್ತಾ ಇದ್ದೀರಾ. ಇದು ಕಂಪಲ್ಸರಿ. ನೀವು 1000 ಸಬ್ಸ್ಕ್ರೈಬರ್ಸ್ ನೀವು ಮಾಡಲೇಬೇಕು, ನೀವು youtube monetization ಗೆ ಅಪ್ಲೈ ಮಾಡಬೇಕು ಅಂತಂದರೆ. ಸೊ ಈಗ ನೀವು 1000 ಸಬ್ಸ್ಕ್ರೈಬರ್ಸ್ ಮಾಡಿಬಿಟ್ರೆ ಹಾಗಾದ್ರೆ ಅಪ್ಲೈ ಮಾಡ್ಬೋದಾ, ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ವಾ ಅಂತಂದರೆ, ಇದ್ರ ಜೊತೆಗೆ ಇನ್ನೂ ಕೆಲವೊಂದಷ್ಟು ಕೆಲಸಗಳನ್ನ ನೀವು ಮಾಡಬೇಕಾಗುತ್ತೆ, ಅದನ್ನು ಕೂಡ ಹೇಳ್ತೀನಿ. ಸೊ ಸಬ್ಸ್ಕ್ರೈಬ್ ಅಂತಂದರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ನನ್ನ ಚಾನಲ್ ನೀವು ಇವಾಗ ನೋಡ್ತಾ ಇದ್ದೀರಾ, ನನ್ನ ಹೆಸರು ಪಕ್ಕ Lucky Likesh Yash ಅನ್ನೋ ಹೆಸರು ಪಕ್ಕ ಸಬ್ಸ್ಕ್ರೈಬ್ ಅಂತ ಇದೆ. ಆ ಸಬ್ಸ್ಕ್ರೈಬ್ ಬಟನ್ನು 1000 ಜನ ಕ್ಲಿಕ್ ಮಾಡಿ 1000 ಜನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ, ಸೊ ನಾನಿವಾಗ ಇದಕ್ಕೆ ನಾನು ಎಲಿಜಿಬಲ್ ಆಗ್ತೀನಿ. ಓಕೆ, ಸೊ ಇದು ರೂಲ್ಸು, ಆಯಿತಾ? ಇದು ಫಸ್ಟು ರೂಲ್ಸು. ಅದೇ ಥರ ಸೆಕೆಂಡ್ ರೂಲ್ಸು ಇನ್ನೊಂದಿದೆ. ಸೊ ಇದ್ರ ಜೊತೆಗೆ ನೀವು 4000 ಅವರ್ಸ್ ವಾಚ್ ಟೈಮ್ನ ಮಾಡಬೇಕಾಗತ್ತೆ. ಸೊ ನೋಡಿ, ಈ 4000 ಅವರ್ಸ್ ವಾಚ್ ಟೈಮ್ ಏನು ಅಂತಂದರೆ, ಸೊ ನೀವು ಇವಾಗ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಹಾಕಿರ್ತೀರ, ಆ ಒಂದು ವಿಡಿಯೋ ಒಂದು ಎಷ್ಟೋ ಹೊತ್ತು ನಿಮಿಷಗಳಿರುತ್ತೆ ಅಂತ ಅನ್ಕೊಳ್ಳಿ. ಎಕ್ಸಾಂಪಲ್ ಇವಾಗ ಒಂದು 3 ಮಿನಿಟ್ಸ್ ವಿಡಿಯೋ ಹಾಕಿದ್ದೀರಾ ಅಂತ ಅನ್ಕೊಳ್ಳಿ. ಓಕೆ, ಸೊ ಆ ಒಂದು ವಿಡಿಯೋನ ಆಡಿಯನ್ಸ್ಗಳು ಎಷ್ಟೊತ್ತು ನೋಡಿದ್ರು ಅನ್ನೋದು ಮ್ಯಾಟ್ರ್ ಆಗುತ್ತೆ. ಈಗ ನೀವು 3 ಮಿನಿಟ್ಸ್ ಹಾಕಿರುವಂಥ ವಿಡಿಯೋನ ಒಂದಷ್ಟು ಜನ, ಈಗ ಎಕ್ಸಾಂಪಲ್ ಒಬ್ಬರು ಬಂದು 1 ನಿಮಿಷ ನೋಡ್ತಾರೆ ಅಂದ್ಕೊಳ್ಳಿ, ಅಲ್ಲಿಗೆ ನಿಮಗೆ 1 ಮಿನಿಟ್ ಆ್ಯಡ್ ಆಯಿತು. ಓಕೆ, ಸೊ ಇದೇ ಥರ ಎಲ್ಲ ಸೇರಿಸಿ ಎಷ್ಟು ಜನ ನಮಗೆ ನೋಡ್ತಾರೋ ಅದ್ರ ಮೇಲೆ ಎಷ್ಟು ಪರ್ಸೆಂಟ್ ನಮಗೆ ಮಿನಿಟ್ಸ್ಗಳು ಬರುತ್ತೋ ಅದನ್ನು ನಾವು ವಾಚ್ ಟೈಮ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ನಾವು ನೋಡೋದಾದರೆ ಇದು ಅವರ್ಸ್ ಗಟ್ಟಲೆ ನೀವು ಕಂಪ್ಲೀಟ್ ಮಾಡಬೇಕು. ಟೋಟಲಾಗಿ ನೀವು 4000 ಅವರ್ಸ್ ನಿಮ್ಮ ಒಂದು ಚಾನಲಲ್ಲಿ ಎಲ್ಲ ವೀಡಿಯೋಗೂ ಸೇರಿಸಿ 4000 ಅವರ್ಸ್ ಗಂಟೆಯಲ್ಲಿ ನಿಮ್ಮ ಒಂದು ವಾಚ್ ಟೈಮ್ ಕಂಪ್ಲೀಟ್ ಆಗಿದ್ದರೆ ಸೊ ನೀವು youtube monetization ಗೆ ನೀವು ಅಪ್ಲೈ ಮಾಡ್ಬೋದು, ಇದು ಎಲಿಜಿಬಲ್ ಆಗುತ್ತೆ. ಓಕೆ, ಸೊ ಇದು ಒಂದು ರೂಲ್ಸು ಆಯಿತಾ. ಇದ್ರ ಜೊತೆಗೆ ನೀವು ಇದು ಬಿಟ್ಟು ಬೇರೆ ಥರನೂ ಕೂಡ ನೀವು ಮಾಡ್ಬೋದು. ಅದಕ್ಕೆ ನೀವು ಕಂಪಲ್ಸರಿ ಸೇಮ್ 1000 ಸಬ್ಸ್ಕ್ರೈಬರ್ಸು ಕಂಪಲ್ಸರಿ ಇದಕ್ಕೆ ಇರಲೇಬೇಕು. ಓಕೆ, ಸೊ ನಿಮ್ಗೆ ಇದು ಮಾಡೋಕ್ಕಾಗಲ್ಲ ಅಂತಂದರೆ ನೀವು ಇದನ್ನು ಟ್ರೈ ಮಾಡಿ. ಸೊ 1000 ಸಬ್ಸ್ಕ್ರೈಬರ್ಸ್ ಇದು ಕಂಪಲ್ಸರಿ ಇದ್ದಿದ್ದೇ ಇರುತ್ತೆ. ಎರಡನೇದು ಬಂದು, ಸೊ ನೀವು ನೋಡ್ಬೋದು ಇಲ್ಲಿ ಕೊಟ್ಟಿದ್ದಾರೆ 10 million views. Okay, so 10 million views ನೀವು 90 ಡೇಸಲ್ಲಿ ಕಂಪ್ಲೀಟ್ ಮಾಡಬೇಕು. 90 ಡೇಸಲ್ಲಿ ಕಂಪ್ಲೀಟ್ ಮಾಡಬೇಕು ಆಯಿತಾ. ಐದರ್ ನೀವು 1000 ಸಬ್ಸ್ಕ್ರೈಬರ್ಸ್ 4000 ಅವರ್ಸ್ ವಾಚ್ ಟೈಮ್ ಆದರೂ ಮಾಡ್ಬೋದು, ಅಥವಾ ನೀವು 1000 ಸಬ್ಸ್ಕ್ರೈಬರ್ಸ್ 10 ಮಿಲಿಯನ್ ವ್ಯೂಸು 90 ಡೇಸಲ್ಲಿ ಕಂಪ್ಲೀಟ್ ಮಾಡ್ಬೋದು. ಇವೆರಡರಲ್ಲಿ ಯಾವುದನ್ನು ಕಂಪ್ಲೀಟ್ ಮಾಡ್ತೀರೋ ಆವಾಗ ನೀವು monetization ಗೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಬಟ್ ಇಲ್ಲಿ ಏನು ಅಂತಂದರೆ ಈ 10 ಮಿಲಿಯನ್ ವ್ಯೂಸ್ ಏನಿದೆ ಇದು ನಿಮಗೆ ಶಾರ್ಟ್ಸಲ್ಲಿ ಬರಬೇಕು ಆಯಿತಾ. ಶಾರ್ಟ್ಸ್ ಅಂತಂದರೆ ಶಾರ್ಟ್ ಫಾರ್ಮ್ ವೀಡಿಯೋ. ಈಗ ನೀವು ನನ್ನ ಒಂದು ಚಾನಲ್ ಓಪನ್ ಮಾಡಿಕೊಂಡ್ರೆ ನಾನು ಲಾಂಗ್ ವೀಡಿಯೋಸು ಕೂಡ ಹಾಕಿದ್ದೀನಿ, ಶಾರ್ಟ್ಸ್ ಅಂತ ಶಾರ್ಟ್ಸು ಕೂಡ ಹಾಕಿರ್ತೀನಿ. ಸೊ ಶಾರ್ಟ್ಸು ಈ ಥರ ಒಂದು ಸೈಜಲ್ಲಿ ಬರುತ್ತೆ. ಸೊ ನೀವು ನೋಡ್ಬೋದು, ಅದನ್ನು ನಾವು ಶಾರ್ಟ್ಸ್ ಅಂತ ಹೇಳ್ತೀವಿ. ಅದಕ್ಕೆ ನೀವು 10 ಮಿಲಿಯನ್ ವ್ಯೂಸ್ನ ನೀವು 90 ಡೇಸಲ್ಲಿ ಕಂಪ್ಲೀಟ್ ಮಾಡಬೇಕು. ಓಕೆ, ಹಂಗೆ ಕಂಪ್ಲೀಟ್ ಮಾಡಿದ್ರೆ ನೀವು monetization ಗೆ ಅಪ್ಲೈ ಮಾಡ್ಕೋಬೋದು. ಸೊ ಈ ಥರ ಇದಾದರೂ ಮಾಡ್ಬೋದು, ಇದಾದರೂ ಮಾಡ್ಬೋದು. ಇದಿಷ್ಟು ಮಾಡಿದ್ಮೇಲೆ ನೀವು monetization ಗೆ ಅಪ್ಲೈ ಮಾಡೋಕ್ಕೆ ಎಲಿಜಿಬಲ್ ಆಗ್ತೀರಾ. ಓಕೆ, ಸೊ ಇಲ್ಲಿ ತುಂಬ ಜನ ಇದನ್ನು ಮಾಡಿಬಿಡ್ತಾರೆ, ಇದು ಮಾಡಿಬಿಡ್ತಾರೆ, ಇದು ಮಾಡಿಬಿಡ್ತಾರೆ. ಸೊ ಮಾಡಾದ್ಮೇಲೆ ಅಪ್ಲೈ ಮಾಡೋಕ್ಕೆ ರೆಡಿ ಆಗಿಬಿಡ್ತಾರೆ. ಸೊ ನೀವು ಡೈರೆಕ್ಟಾಗಿ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು ಆಯಿತಾ. ಸೊ ಫಸ್ಟು ನಿಮ್ಮ ಒಂದು ಚಾನಲ್ನ ಚೆಕ್ ಮಾಡಬೇಕು. ಏನೇನು ಚೆಕ್ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾಕೆ ಅಂತಂದರೆ ನೀವು ಅಪ್ಲೈ ಮಾಡಿದ ತಕ್ಷಣ ಎಲ್ಲವೂ ಕೂಡ ಅಪ್ರೂವ್ ಆಗಲ್ಲ, ಕೆಲವು ರಿಜೆಕ್ಟ್ ಆಗ್ತವೆ. ಸೊ ಹಾಗಾಗಿ ನೀವು ನೋಡಿಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಯಾರಾದರೂ monetization ಗೆ ಏನಾದ್ರು ಅಪ್ಲೈ ಮಾಡಬೇಕು ಅಂತ ಇದ್ದರೆ ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಅಪ್ಲೈ ಮಾಡೋದು ಗೊತ್ತಿಲ್ಲ ಅಂತಂದರೆ ಬೇಕಾದರೆ ನಾನು ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸೊ ಬೇಕಾದರೆ ನಾನೇ ಅಪ್ಲೈ ಮಾಡಿಕೊಡ್ತೀನಿ. ನಾನು 2025ರಲ್ಲಿ ಯಾವುದೇ ಥರ ಅಪ್ಲೈ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿಲ್ಲ. ಸೊ ಬೇಕಾದರೆ ಅದು ನಾನು ವೀಡಿಯೋ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ. ಸೊ ನೀವು ನನಗೆ ಮೆಸೇಜ್ ಮಾಡ್ಬೋದು ಬೇಕಾದರೆ, ಯಾರಾದರೂ ಅಪ್ಲೈ ಮಾಡೋದು ಗೊತ್ತಿಲ್ಲ ಅಂತಂದರೆ. ಸೊ ನಾನು ಅಪ್ಲೈ ಮಾಡಿಕೊಡ್ತೀನಿ. ಓಕೆ, ಸೊ ಇದಿಷ್ಟು ಕತೆ.
ಈಗ ಈ ಅಪ್ಲೈ ಮಾಡೋಕ್ಕೆ ಮುಂಚೆ ನಾವು ಏನೇನು ಚೆಕ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಬಿಡ್ತೀನಿ. ಸೊ ಅದಕ್ಕೆ ನೋಡಿ, ಇಲ್ಲಿ ಕೆಲವೊಂದಷ್ಟು ರೂಲ್ಸನ್ನು ನಾನು ಫೋಟೋ ಇಲ್ಲಿ ಹಾಕೊಂಡಿದ್ದೀನಿ, youtube ರೂಲ್ಸ್ ಏನಿದೆ ಅದನ್ನು. ಸೊ ಇಲ್ಲಿ ನೀವು ನೋಡ್ಬೋದು, first follow the YouTube channel monetization policies ಅಂತ ಇದೆ. ಸೊ ಇದರಲ್ಲಿ ಫಸ್ಟ್ ಪಾಯಿಂಟಲ್ಲಿ ಪಾಲಿಸಿನ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ಪಾಲಿಸಿಲಿ ಏನೇನು ಬರುತ್ತೆ ಅಂತ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ನೋಡಿ, ನೀವು ಯೂಟ್ಯೂಬಲ್ಲಿ ಏನು ವೀಡಿಯೋಸ್ ಹಾಕಿದ್ದೀರಾ ಅದೆಲ್ಲ ಓನ್ ಆಗಿರಬೇಕು, ಆಯಿತಾ? ನಿಮ್ಮ ವೀಡಿಯೋ ಆಗಿರಬೇಕು. ಸೊ ನಿಮ್ಮ ಫೇಸ್ ತೋರಿಸಾದ್ರೂ ವೀಡಿಯೋ ಮಾಡಿರ್ಬೋದು, ಅಥವಾ ನೀವು ವಾಯ್ಸ್ ಓವರ್ ಕೊಟ್ಟಾದರೂ ವೀಡಿಯೋ ಮಾಡಿರ್ಬೋದು. ಬಟ್ ಇಲ್ಲಿ ನಿಮ್ಮ ಒಂದು ಚಾನಲಲ್ಲಿ ಯಾವುದೇ ಥರ ಬೇರೆಯವ್ರ ವೀಡಿಯೋಸ್ ಎತ್ಕೊಂಡು ಹಾಕಿರುವಂಥದ್ದು, ಅಥವಾ ಯಾವುದೋ ಫಿಲಮ್ ಸಾಂಗ್ಸ್ ಹಾಕಿರುವಂಥದ್ದು, ಮೂವಿಗಳನ್ನ ಹಾಕಿರುವಂಥದ್ದು, ಅಥವಾ ಇನ್ನೊಂದೇನೋ ಸೀರಿಯಲ್ನ ತಗೊಬಂದು ಡೌನ್ಲೋಡ್ ಮಾಡ್ಕೊಂಡು ಬಂದು ಹಾಕಿರೋದು, ಈ ಥರ ಮಾಡಿದರೆ ನಿಮಗೆ youtube monetization ಪಾಲಿಸಿನ ನೀವು ಕಂಪ್ಲೀಟ್ ಮಾಡ್ದಂಗೆ ಆಗಲ್ಲ. ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ರೂ ಕೂಡ ಅದು ರಿಜೆಕ್ಟ್ ಆಗುತ್ತೆ. ಓಕೆ, ಏನು ಪ್ರಯೋಜನ ಆಗಲ್ಲ ನೀವು ಅಪ್ಲೈ ಮಾಡಿದ್ರೂ ಕೂಡ. ಇದು ಫಸ್ಟ್ ರೂಲ್ಸು. ಸೆಕೆಂಡ್ ರೂಲ್ಸಲ್ಲಿ ಏನಿದೆ ಬನ್ನಿ ನೋಡೋಣ. ಸೆಕೆಂಡ್ ರೂಲ್ಸಲ್ಲಿ ನಾನು ಫಸ್ಟ್ ರೂಲ್ಸಲ್ಲಿ ಎ ಪಾರ್ಟ್ ಇದೆ ನೋಡಿ, ಫಾಲೋ the YouTube channel ಅಂತ. ಅದ್ರ ಕೆಳಗಡೆ these are collection of policies ಅಂತ ಇದೆ ನೋಡಿ, ಇದನ್ನು ಸೇರಿಸಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಇವಾಗ. ಸೊ ಸೆಕೆಂಡ್ ಪಾಯಿಂಟಲ್ಲಿ live in a country or region where YouTube partner program is available. ಅಂದರೆ ನೀವು youtube ಪಾರ್ಟ್ನರ್ ಪ್ರೋಗ್ರಾಮು ಯಾವ ಕಂಟ್ರೀಲಿ ಅವೈಲಬಲ್ ಇದೆ ಆ ಒಂದು ಕಂಟ್ರೀಲಿ ನೀವು ಇರಬೇಕಾಗುತ್ತೆ. ಆ ಒಂದು ಕಂಟ್ರಿಯಿಂದ ಮಾತ್ರ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೆ ಸಾಧ್ಯ, ನೀವು ದುಡ್ಡು ಮಾಡೋದಕ್ಕೆ ಸಾಧ್ಯ. ಸೊ ನೀವು ಇವಾಗ ತಲೆ ಏನು ಕೆಡಿಸ್ಕೊಬೇಡಿ, ನಮ್ಮ ಇಂಡಿಯಾದಲ್ಲಿ ಇದು ಅವೈಲಬಲ್ ಇದೆ. ಇಂಡಿಯಾದಲ್ಲಿ ನೀವು ಇದ್ದರೆ ಸೊ ನೀವು ಆರಾಮಾಗಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು, ಆಯಿತಾ? ತುಂಬ ಕಂಟ್ರಿಗಳಲ್ಲೂ ಕೂಡ ಅವೈಲಬಲ್ ಇದೆ, ಎಲ್ಲೋ ಫ್ಯೂ ಕೆಲವು ಕಂಟ್ರಿಗಳಲ್ಲಿ ಮಾತ್ರ ಅವೈಲಬಲ್ ಇಲ್ಲ youtube ಪಾರ್ಟ್ನರ್ ಪ್ರೋಗ್ರಾಮ್, ಆಯಿತಾ? ಸೊ ನಮ್ಮ ಇಂಡಿಯಾದಲ್ಲಿ ಅವೈಲಬಲ್ ಇದೆ, ಇದು ಎಲ್ಲರೂ ಕೂಡ ಫಾಲೋ ಮಾಡಿರ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಮೂರನೇ ಒಂದು ಪಾಯಿಂಟ್ನ ನಾವು ನೋಡೋಣ. ಮೂರನೇ ಒಂದು ಪಾಯಿಂಟಲ್ಲಿ have no active community guideline strikes on your channel ಅಂತ ಇದೆ. ಅಂದರೆ ಕಮ್ಯುನಿಟಿ ಗೈಡ್ಲೈನ್ ಅಂತಂದರೆ ಗೈಸ್, ಇದು ನೀವೇನಾದರೂ ಮಿಸ್ಟೇಕ್ಸ್ ಮಾಡಿದರೆ ಯೂಟ್ಯೂಬಲ್ಲಿ ಏನೋ ತಪ್ಪು ಗಿಪ್ಪು ಮಾಡಿದರೆ ಆಗ ನಿಮಗೆ ಯೂಟ್ಯೂಬರು ಸ್ಟ್ರೈಕ್ ಕೊಟ್ಬಿಡ್ತಾರೆ. ಯೂಟ್ಯೂಬವರು ಸ್ಟ್ರೈಕ್ ಕೊಡ್ತಾರೆ, ಯೂಟ್ಯೂಬಿಂದನೇ ಕೊಡ್ತಾರೆ, youtube ಟೀಮಿಂದನೇ ಕೊಡ್ತಾರೆ. ಅದನ್ನು ನಾವು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅಂತ ಹೇಳ್ತೀವಿ, ಆಯಿತಾ? ಸೊ ಈ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕು ನಿಮ್ಮ ಒಂದು ಚಾನಲಲ್ಲಿ ಒಂದಿದ್ರೂ ಕೂಡ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೊ ನಿಮ್ಮದು monetization ರಿಜೆಕ್ಟ್ ಆಗುತ್ತೆ. ಸೊ ಕೆಲವೊಂದು ಸಲ ನಿಮ್ಗೆ ಅಪ್ಲೈ ಮಾಡೋ ಆಪ್ಷನ್ ತೋರಿಸ್ತಾ ಇರುತ್ತೆ, ಬಟ್ ಏನು ಪ್ರಯೋಜನ ಆಗಲ್ಲ ನೀವು ಅಪ್ಲೈ ಮಾಡಿದ್ರು ಕೂಡ. ಹಾಗಾಗಿ ಒಂದು ಕೂಡ ನಿಮ್ಮ ಒಂದು ಚಾನಲಲ್ಲಿ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಇರಬಾರ್ದು, ಆಯಿತಾ? ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕಾದ್ರೆ ಇದು ಇನ್ನೊಂದು ರೂಲ್ಸು. ನೆಕ್ಸ್ಟು ನಾಲ್ಕನೇದು ಬನ್ನಿ ನೋಡೋಣ. ಸೊ ನಾಲ್ಕನೇದು ಏನಿದೆ, make sure 2 step verification is turned on in your Google account ಅಂತ ಇದೆ. ಸೊ 2 ಸ್ಟೆಪ್ ವೆರಿಫಿಕೇಷನ್ ಈಗ ನಿಮ್ಗೆಲ್ಲರೂ ಕೂಡ ಗೊತ್ತಿರೋದೆ, ನೀವು ವಾಟ್ಸಪ್ಪಲ್ಲೂ 2 ಸ್ಟೆಪ್ ವೆರಿಫಿಕೇಷನ್ ಇದೆ, ಜಿಮೇಲಲ್ಲೂ 2 ಸ್ಟೆಪ್ ವೆರಿಫಿಕೇಷನ್ ಇದೆ. ಸೊ ಜಸ್ಟ್ ಅದನ್ನು ಎನೇಬಲ್ ಮಾಡಬೇಕಷ್ಟೆ. 2 ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡಿಕೊಂಡ್ರೆ ಸೊ ನಿಮ್ಮ ಒಂದು ಅಕೌಂಟು ಸೇಫ್ ಆಗಿರುತ್ತೆ. ಅದಕ್ಕೋಸ್ಕರ ಇದೊಂದು ಆನ್ ಮಾಡ್ಕೊಂಡಿರಿ ಅಂತ ಅವರು ನಮಗೆ ಪಾಯಿಂಟಲ್ಲಿ ಕೊಟ್ಟಿರುವಂಥದ್ದು. ಸೊ 2 ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡೋದು ಹೇಗೆ ಅಂತಲೂ ಕೂಡ ವೀಡಿಯೋ ಮಾಡಿದ್ದೀನಿ, ಚಾನಲ್ ಇದೆ, ಬೇಕು ಅಂದರೆ ಚೆಕ್ಔಟ್ ಮಾಡ್ಬೋದು. ಸೊ ಇದು ನಿಮ್ಮ ಒಂದು ಚಾನಲ್ ಸೆಕ್ಯೂರಾಗಿ ಇಟ್ಕೊಳ್ಳೋದಕ್ಕಷ್ಟೇ, ಇದು ಎಲ್ಲರೂ ಕೂಡ ಆನ್ ಮಾಡ್ಕೋಬೋದು, ಆಯಿತಾ, ನಿಮ್ಮ ಒಂದು ಚಾನಲ್ ಸೆಟ್ಟಿಂಗ್ಸಲ್ಲಿ. ಸೊ ಇದು ನಾಲ್ಕನೇದು. ಇನ್ನು ಐದನೇದು ಏನು ಕೊಟ್ಟಿದ್ದಾರೆ, ಸೊ ಬನ್ನಿ ನೋಡೋಣ. ಸೊ ಐದನೇ point, have advanced features on YouTube.
ಅಂತ ಕೊಟ್ಟಿದ್ದಾರೆ. ಸೊ ಈ ಅಡ್ವಾನ್ಸ್ಡ್ ಫೀಚರ್ಸ್ ಏನಪ್ಪ ಅಂತಂದರೆ, ನೋಡಿ, youtube ಚಾನಲ್ನ ನೀವು ಕ್ರಿಯೇಟ್ ಮಾಡಬೇಕಾದ್ರೆ ಒಂದು ಆಪ್ಷನ್ ಬರುತ್ತೆ ಅಡ್ವಾನ್ಸ್ಡ್ ಫೀಚರ್ಸ್ ಅಂತ. ಅದನ್ನು ನೀವು ಎನೇಬಲ್ ಮಾಡಬೇಕು ಅಂತಂದರೆ ಕೆಲವೊಂದಷ್ಟು ಪ್ರೊಸೀಜರ್ ಇರುತ್ತೆ, ವಿಡಿಯೋ ವೆರಿಫಿಕೇಷನ್ ಇರುತ್ತೆ, ಏನೇನೋ ಇರುತ್ತೆ. ನಾನು ಚಾನಲ್ ಕ್ರಿಯೇಟ್ ಮಾಡಿದ್ದೀನಲ್ಲ, ಕ್ರಿಯೇಟ್ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿದ್ದೀನಲ್ಲ, ಆ ವಿಡಿಯೋದಲ್ಲಿ ಎಲ್ಲ ತೋರಿಸಿದ್ದೀನಿ. ಆ ವಿಡಿಯೋದಲ್ಲೇ ಅಡ್ವಾನ್ಸ್ಡ್ ಫೀಚರ್ನ ಎನೇಬಲ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಿಮ್ಗೇನಾದ್ರು ಗೊತ್ತಿಲ್ಲ ಅದನ್ನು ಎನೇಬಲ್ ಮಾಡೋದು ಅಂತಂದ್ರೆ ಆ ಒಂದು ವಿಡಿಯೋ ನೋಡಿ ನೀವು ಚಾನಲಲ್ಲಿ ಅಡ್ವಾನ್ಸ್ಡ್ ಫೀಚರ್ನ ಎನೇಬಲ್ ಮಾಡ್ಕೋಬೋದು. ಇದು ಕೂಡ ಈಸಿ ಇರುತ್ತೆ ಸ್ಟೆಪ್ಸು, ಏನು ಅಂಥದ್ದೇನು ರಿಸ್ಕ್ ಏನಿಲ್ಲ. ಓಕೆ, ಇದು ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ಓಕೆ, ಸೊ ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಿದೆ ಅಂತ ನಾವು ನೋಡೋಣ. Have one active AdSense for YouTube account link to your channel or be ready to set one up in YouTube Studio if you don't already have one. Only create a new AdSense for YouTube account in YouTube Studio ಅಂತ ಇದೆ. ಸೊ ಇದು ತುಂಬ ಸಿಂಪಲ್ಲು. ನಿಮ್ಮ ಚಾನಲ್ ಒಳಗಡೆ ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು, monetization ಅಪ್ಲೈ ಮಾಡಬೇಕು ಅಂತಂದರೆ ಒಂದು ಆಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಹೆಸರಲ್ಲೇ ಕ್ರಿಯೇಟ್ ಮಾಡಬೇಕಾಗುತ್ತೆ. ಅಥವಾ ನೀವೇನಾದರೂ ಆಲ್ರೆಡಿ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಅದನ್ನು ರೆಡಿ ಮಾಡಿ ಇಟ್ಕೊಂಡಿರಿ. ಸೊ ನೀವು ಆವಾಗ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಸೊ ಇದು ಆಲ್ಮೋಸ್ಟ್ ಅಲ್ಲಿ ಯಾರೂ ಕ್ರಿಯೇಟ್ ಮಾಡಿ ಇಟ್ಟಿರಲ್ಲ. ಸೊ ನೀವು monetization ಅಪ್ಲೈ ಮಾಡೋ ಟೈಮಲ್ಲಿ ನೀವು ಓನಾಗಿ ನೀವು ಕ್ರಿಯೇಟ್ ಮಾಡ್ಬೋದು ಒಂದು ಆಡ್ಸೆನ್ಸ್ ಅಕೌಂಟ್ನ. ಇದಿಷ್ಟು ರೂಲ್ಸನ್ನು ನೀವು ಫಾಲೋ ಮಾಡಿದರೆ ಮಾತ್ರ ನೀವು monetization ಅಪ್ಲೈ ಮಾಡಿದ್ರೆ ನೀವು ಸಕ್ಸಸ್ ಆಗ್ತೀರಾ. ಓಕೆ, ಸೊ ಇಲ್ಲ ಅಂತಂದರೆ ರಿಜೆಕ್ಟ್ ಆಗುತ್ತೆ. ಸೊ ರಿಜೆಕ್ಟ್ ಆದರೆ ನೀವು ಮತ್ತೆ ಅಪ್ಲೈ ಮಾಡಬೇಕಾಗುತ್ತೆ. ಮತ್ತೆ ಅಪ್ಲೈ ಮಾಡಬೇಕು ಅಂತಂದರೆ ನೀವು 30 ಡೇಸ್ ವೆಯ್ಟ್ ಮಾಡಬೇಕು ರಿಜೆಕ್ಟ್ ಆದಮೇಲೆ. ಇವತ್ತು ನೀವು ಅಪ್ಲೈ ಮಾಡಿದ್ರೆ ರಿಜೆಕ್ಟ್ ಆಯಿತು ಅಂದ್ಕೊಳ್ಳಿ, 30 ಡೇಸ್ ಆದಮೇಲೆ ಮತ್ತೆ ನೀವು ಅಪ್ಲೈ ಮಾಡೋ ಆಪ್ಷನ್ ಬರುತ್ತೆ. ಅಲ್ಲಿ ತನಕ ನಿಮ್ಗೆ ಅಪ್ಲೈ ಆಪ್ಷನ್ ಬರಲ್ಲ. ಇದಿಷ್ಟು ರೂಲ್ಸು ಗೈಸ್, ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ. ಸೊ ಇದು ಯಾವ ಥರ ಅಂತ ನಾನು ಹೇಳಿದ್ದೀನಿ. ಬಟ್ ಇವಾಗ ನೆಕ್ಸ್ಟು ನಿಮಗೆ ಡೌಟ್ ಶುರು ಆಗಿರುತ್ತೆ, ಬ್ಯಾಂಕೆಲ್ಲ ಹೆಂಗೆ ಬರುತ್ತೆ youtube monetization ಆನ್ ಆದಮೇಲೆ, ಇದೆಲ್ಲ ನಾನು ನಿಮಗೆ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಸೊ ಯೂಟ್ಯೂಬಲ್ಲಿ ನೀವು ದುಡ್ಡು ಮಾಡೋಕ್ಕೆ ಎಲಿಜಿಬಲ್ ಆಗಬೇಕು ಅಂತಂದರೆ ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು. ಓಕೆ, I think video ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ. So thank you so much guys video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.